ಶೃಂಗೇರಿ ಶಾರದಾ ಪೀಠದ ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮೀಜಿಯವರ ಪಟ್ಟಾಭಿಷೇಕದ ಬಳಿಕ ತಮ್ಮ ಜನಪರ ಧೋರಣೆ ಮತ್ತು ಭಕ್ತ ಬಾಂಧವರ ಸಾಮೀಪ್ಯದ ವ್ಯಕ್ತಿತ್ವದಿಂದ ಅತಿ ಹೆಚ್ಚು ಜನಪ್ರಿಯರಾಗಿಯೂ ಜನಾನುರಾಗಿಯೂ ಆಗಿದ್ದಾರೆ. ನಿಜ, ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮೀಜಿಗಳ ಈ ಕ್ರಾಂತಿಯ ನಡೆ ಕೆಲವರಿಗೆ ಹೊಟ್ಟೆ ಉರಿ ತಂದಿರೋದು ಸುಳ್ಳಲ್ಲ. ಸ್ವಲ್ಪ ತಂದಿಲ್ಲ, ಪೂರಾ ತಂದಿದೆ. ಪೂರಾ ತಂದಿಲ್ಲ ನೋಡಿ, ಸಿಕ್ಕಾಪಟ್ಟೆ ಜಾಸ್ತಿನೇ ತಂದಿದೆ. ಕೆಲವರು ಎಲ್ಲೆಲ್ಲೋ ಉರ್ದ್ಕೊಂಡಿದ್ದಾರೆ ಪಾಪ. ಒಂದು ಹೇಳೋದಕ್ಕೆ ಬಯಸ್ತೀನಿ, ಶೃಂಗೇರಿ ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮೀಜಿ ಅವರದ್ದು ಅದ್ಭುತವಾದಂತಹ ಪಾಂಡಿತ್ಯ, ಶ್ರೀಗಳ ಪಾಂಡಿತ್ಯ, ಪಾರಮ್ಯ, ಪ್ರಶ್ನಾತೀತ, ಕನ್ನಡ ಭಾಷೆಯಲ್ಲಿ ಸುಲಲಿತ ನಿರರ್ಗಳ ಶ್ರೀಗಳ ಸಂಸ್ಕೃತ ಜ್ಞಾನ ರಕ್ತದ ಕಣಕಣದಲ್ಲೇ ಬೆರೆತು ಹೋಗಿದೆ. ದಕ್ಷಿಣ ಭಾರತದ ಮಲಯಾಳಂ, ತೆಲುಗು, ತಮಿಳು ಭಾಷೆಗಳಲ್ಲಿ ನಿರರ್ಗಳವಾಗಿ ಮಾತನಾಡ್ತಾರೆ. ಹಿಂದಿಯಂತೂ ಪ್ರಾಜ್ಞರಿಗಿಂತಲೂ ಹೆಚ್ಚಾಗಿ, ಗ್ರಾಂಥಿಕ ಭಾಷೆಗಿಂತಲೂ ಅತ್ಯುತ್ತಮವಾಗಿ ಶ್ರೀಗಳು ಮಾತಾಡ್ತಾರೆ. ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮೀಜಿಗಳ ಒಂದು ಸಂಪ್ರದಾಯ ಹಾಕೊಂಡಿದ್ದಾರೆ. ಚಾತುರ್ಮಾಸದ ನವರಾತ್ರಿ ದರ್ಬಾರ್ ಮುಗಿದ ನಂತರ ದೇಶಯಾತ್ರೆ ಹೋಗೋದು ಸಂಪ್ರದಾಯ. ದೇಶದ ಹಲವು ದೇವಸ್ಥಾನಗಳಿಗೆ, ಭಕ್ತರ ಮನೆಗಳಿಗೆ, ಭಕ್ತರ ಆಹ್ವಾನ ಕೋರಿಕೆ ಮೇರೆಗೆ ದೇಶಯಾತ್ರೆ ಕೈಗೊಳ್ತಾರೆ ಶೃಂಗೇರಿ ಶ್ರೀಗಳು. ಹಾಗಾಗಿ ಶೃಂಗೇರಿ ಶ್ರೀಗಳು, ಶೃಂಗೇರಿ ಮಹಾಸಂಸ್ಥಾನ ಈಗ ನಿಜಕ್ಕೂ ಜನಸಾಮಾನ್ಯರಿಗೆ ಹತ್ರ ಆಗ್ತಾ ಇದೆ. ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮೀಜಿಯವರ ಅದ್ಭುತವಾದಂತಹ ವಿಚಾರಧಾರೆಗಳಿಂದ ಶೃಂಗೇರಿ ಮಠಕ್ಕೆ ತನ್ನದೇ ಆದ ಹೊಸ ಛಾಪನ್ನ ಮೂಡಿಸ್ತಾ ಇದ್ದಾರೆ. ಸನಾತನ ಧರ್ಮವನ್ನ ಜಗತ್ ಪ್ರಖ್ಯಾತಿಯಾಗಲು ಶ್ರಮಿಸ್ತಾ ಇದ್ದಾರೆ ನಮ್ಮ ಶ್ರೀಗಳು. ಶೃಂಗೇರಿ ಮಠ ಅಂದ್ರೆ ಅದು ರಿಸರ್ವ್ ಮಠ ಅಲ್ಲ, ಕೆಲವು ವ್ಯಕ್ತಿಗಳಿಗೆ ಮಾತ್ರ ಸೀಮಿತ ಅಲ್ಲ ಅಂತ ಸಾಬೀತುಪಡಿಸ್ತಾ ಇದ್ದಾರೆ. ಸಾಮಾನ್ಯ ಭಕ್ತರು ಕೂಡ ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮೀಜಿಗಳನ್ನ ಭೇಟಿ ಮಾಡಿ ಆಶೀರ್ವಾದ ಪಡೆಯಬಹುದಾಗಿದೆ. ದೇಶದ ಉದ್ದಗಲಕ್ಕೂ ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮೀಜಿಯವರ ಭಕ್ತರು ಉಗೆ ಉಗೆ ಅಂತಿದ್ದಾರೆ. ಶ್ರೀಗಳ ಸನಾತನ ಕ್ರಾಂತಿಯಿಂದ ನೋಡಿ ಕೆಲವರಿಗೆ ಹೊಟ್ಟೆ ಉರಿ ಆಗೋದು ಸಹಜ. ಆದರೆ ನಿಜಾರ್ಥದಲ್ಲಿ ಹೇಳೋದಾದ್ರೆ ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮೀಜಿಗಳ ಕಾರ್ಯಕ್ಕೆ ಎಲ್ಲೆಡೆ ವ್ಯಾಪಕ ಶ್ಲಾಘನೆ, ಪ್ರಶಂಸೆ ವ್ಯಕ್ತ ಆಗ್ತಾ ಇದೆ. ಕರ್ನಾಟಕ, ಆಂಧ್ರ ಪ್ರದೇಶ, ಬಿಹಾರ, ಉತ್ತರ ಪ್ರದೇಶ, ದೆಹಲಿ, ಜಮ್ಮು ಕಾಶ್ಮೀರ ಈ ಭಾಗಗಳಲ್ಲೂ ಕೂಡ ನೋಡಿ ದಕ್ಷಿಣಾನ್ಮಾಯ ಶೃಂಗೇರಿ ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮೀಜಿಗಳ ಪ್ರಭಾವ ಹೆಚ್ಚಾಗ್ತಾ ಇದೆ. ದೇಶದ ನಂಬರ್ 1 ಸನಾತನ ಧರ್ಮದ ಆಚಾರ್ಯರು ಯಾರಾದರೂ ಇದ್ದಾರೆ ಅಂದ್ರೆ ಅದು ನಮ್ಮ ಶ್ರೀ ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿ. ನಿಜ, ಉರಿದ್ಕೊಳ್ಳೋರು ಉರಿದ್ಕೊಳ್ಳಲಿ, ಉರಿದು ಹೋದ್ಮೇಲೆ ಅವರೇ ಭಸ್ಮ ಆಗ್ತಾರೆ. ಆದರೆ ಶೃಂಗೇರಿ ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮೀಜಿಯವರ ಈ ಕಾರ್ಯ ಮಾತ್ರ ಅತ್ಯದ್ಭುತ. ಶೃಂಗೇರಿ ಶ್ರೀಗಳು ತಮ್ಮ ಕಾರ್ಯವನ್ನ ಮುಂದುವರಿಸಬೇಕು ಅಂತ ಭಕ್ತ ಕೋಟಿ ಮೊರೆ ಇಡ್ತಾ ಇದೆ. ಒಂದು ನೆನ್ಪಿಟ್ಕೊಳ್ಳಿ, ಇವತ್ತು ಒಂದು ವರ್ಗ ಮಾತ್ರ ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮೀಜಿಗಳ ಜೊತೆಗಿಲ್ಲ. ಹಿಂದೂ ಸಮಾಜದ ಎಲ್ಲ ವರ್ಗದ ಭಕ್ತರು ಜೊತೆಗಿದ್ದಾರೆ. ಹಿಂದೂ ಸಮಾಜದ ಎಲ್ಲ ಜನರು ಶ್ರೀಗಳನ್ನ ಭೇಟಿ ಮಾಡ್ತಾರೆ, ತಮ್ಮ ತಮ್ಮ ಕಾರ್ಯಕ್ರಮಗಳಿಗೆ ಆಹ್ವಾನಿಸ್ತಾರೆ. ಇಷ್ಟೇ ಅಲ್ಲ, ಶ್ರೀಗಳು ಸಾಮಾಜಿಕ ಜಾಲತಾಣದಲ್ಲೂ ಸನಾತನ ಧರ್ಮದ ವಿಚಾರ, ಭಕ್ತರ ಭೇಟಿ, ಆಶೀರ್ವಚನದ ಮೂಲಕವೂ ಯುವ ಜನತೆಯ ಜೊತೆಗಿದ್ದಾರೆ. ಶೃಂಗೇರಿ ಶಾರದಾ ಪೀಠದ ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮೀಜಿಗಳ ಈ ಮಹಾನ್ ಕಾರ್ಯ ಇನ್ನೂ ದೇಶಾದ್ಯಂತ ವಿಸ್ತರಿಸಲಿ. ಸಾಮಾನ್ಯ ಭಕ್ತರ ಜೊತೆಗಿನ ಶೃಂಗೇರಿ ಮಹಾಸಂಸ್ಥಾನದ ಬಾಂಧವ್ಯ ಆಕಾಶದೆತ್ತರಕ್ಕೆ ಹಬ್ಬಲಿ.